ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ಟಾಟಾ ಸುಮೋ ಒಂದು ಸರ್ ಕೊಡಿದ್ರಲ್ಲ ಓನರ್ ಎಷ್ಟು ಡಾಕ್ಯುಮೆಂಟ್ ಹಾಸ್ ರನ್ನಿಂಗ್ ಇದೆ ಗಡಿರನ್ನಿಂಗ್ ಎಷ್ಟು ಆಗಿದೆ ಒಂದು 70 ಆಗಿದೆ ಸರ್ ಟೈರ್ ಏನಾದರೂ ಹ್ಮ್ ಟೈರ್ ಏನಾದರೂ ಟೈರ್ ಇದೆ ಸರ್ நார்ಮಲಿ ಇದೆ ರನ್ನಿಂಗ್ ಎಷ್ಟು ಆಗಿದೆ ಗಡಿ ಒಂದು 70 ಎಸ್ಟ್ ಕೊಡ್ತಾರೆ ಮೈಲೇಜ್ ಗಡಿ ಮೈಲೇಜ್ ಲಾಂಗ್ 100 ಮೋಟ ಇದೆ ಲೋಕಲ್ 10 ಮೋಟ 90 100 ಇದೆ ಫೀಚರ್ಸ್ ಗಡಿತ್ತು ಫೈನಲ್ ರೇಟ್ ಆ ఫీచర్స్ ఇదిలా పోర్రిండో పోస్టరింగ్ ఆత్రేని వస్తుందగడి ఆ పోస్టరింగ్ ఏసీ పోస్టరింగ్ ఇది ఏసీ పోస్టరింగ్ ఆ ఏసీటిర్ గడిదు అ సరే సీటింగ్ ఏస్టర్ గడియో సీట్రా ఇదెట్ ఎట్ ఎయిర్ ప్లస్ 1 సార్ ప్లస్ 1 సారీ 9 ప్లస్ 1 10 సీట్రా ఆ 10 సీట్రా మైలేజ్ ఎంత వస్తుందంద్ర గడి

ರೇಟ್ ಒನ್ ಸೆವೆಂಟಿ ಫೈವ್ ಹೇಳೋದು ಸಿಕ್ಸ್ಟಿ ಫೈವ್ ಮಾಡ ಮುಗಿಸ್ತಂತೆ ಫೈನಲ್ ಒಂದು ಅರವತ್ತೈದು ಹೌದು ಲಾಸ್ಟ್ ಫೈನಲ್ ಅದು ಅದಕ್ಕೆ ಆಗಂತ ಆಗಲ್ಲ ಒಂದು ಅರವತ್ತೈದು ಫೈನಲ್ ಹಾಂ ಸರ್ ಅಪ್ಡೇಟ್ ಮಾಡ್ತೀವಿ ಅಲ್ಲ ಗಾಡಿ ಸರ್ ಅಪ್ಡೇಟ್ ಮಾಡ್ತೀವಿ ಗಾಡಿ ಹ್ಞೂ ಒಂದು ಅರವತ್ತೈದಕ್ಕೆ ಗಾಡಿ ಕೊಡಿ ಹ್ಞೂ